ಕನ್ನಡಿಗರನ್ನ ಕೆಣಕಿದಂತಹ ಕಮಲ್ ಹಾಸನ್ಗೆ ಸಂಕಷ್ಟ ತಪ್ತಾನೇ ಇಲ್ಲ. ಕಮಲ್ ಹಾಸನ್ ವಿರುದ್ಧ ಮತ್ತೆ ಹೈಕೋರ್ಟ್ ಗರಂ ಆಗಿದೆ. ಥಗ್ ಲೈಫ್ ಸಿನಿಮಾ ರಿಲೀಸ್ಗೆ ಅರ್ಜಿ ವಿಚಾರಣೆ ಆಗಿರುವಂತಹ ವಿಚಾರ. ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೆದಂತಹ ಅರ್ಜಿಯ ವಿಚಾರಣೆ, ಕ್ಷಮೆ ಕೇಳದ ಕಮಲ್ ಹಾಸನ್ಗೆ ಹೈಕೋರ್ಟ್ ಮತ್ತೆ ಕ್ಲಾಸ್ ತೆಗೆದುಕೊಂಡಿದೆ. ಇನ್ನು ಕಮಲ್ ಹಾಸನ್ ಕ್ಷಮೆ ಕೇಳಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ವಿಚಾರಣೆ ಏನಾಯ್ತು ಅನ್ನೋದಾಗಿ ಜಡ್ಜ್ ಕೇಳಿದ್ದಾರೆ. ಕಮಲ್ ಹಾಸನ್ ಕ್ಷಮೆಯ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ ನ್ಯಾಯಮೂರ್ತಿಗಳಾಗಿರುವ ನಾಗಪ್ರಸನ್ನ ಅವರು. ವಿಚಾರಣೆಯನ್ನ ನಡೆಸಿ ಜೂನ್ ಇಪ್ಪತ್ತಕ್ಕೆ ಮುಂದೂಡಿಕೆಯನ್ನ ಮಾಡಲಾಗಿದೆ ಅರ್ಜಿಯ ವಿಚಾರಣೆಯನ್ನ. ಇವತ್ತು ಕೂಡ ಮತ್ತೆ ಅರ್ಜಿ ವಿಚಾರಣೆ ಬಂದಿತ್ತು. ಆ ಸಂದರ್ಭದಲ್ಲಿ ಕಮಲ್ ಹಾಸನ್ ಅವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಮತ್ತೆ ಆ ವಿಚಾರವಾಗಿ ಕೇಳಿದ ಇನ್ನೂ ಕೂಡ ಕ್ಷಮೆ ಕೇಳಲಿಲ್ವಾ? ಯಾಕಂದ್ರೆ ಈ ಹಿಂದೆ ಅರ್ಜಿ ಬಂದಂತ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ಗೆ ಯಾವ ರೀತಿಯಂತ ಸಮಸ್ಯೆಗಳಿದೆ ಅನ್ನೋದ್ರಾಗಿ ಅರ್ಜಿ ಸಲ್ಲಿಸಿದ್ರು. ಆ ವಿಚಾರವಾಗಿ ಹಿಂದೆಯೂ ಕೂಡ ಛೀಮಾರಿ ಹಾಕಿತ್ತು ಕೋರ್ಟ್. ಆ ಸಂಬಂಧ ಇವತ್ತು ಕೂಡ ಇನ್ನೂ ಕೂಡ ಕಮಲ್ ಹಾಸನ್ ಅವರು ಆ, ಕ್ಷಮೆ ಕೇಳಿಲ್ವಾ ಕನ್ನಡಿಗರಿಗೆ? ಜೊತೆಲಿ ಸುಪ್ರೀಂ ಕೋರ್ಟ್ನಲ್ಲಿ ಏನಾಯ್ತು, ಯಾವ ರೀತಿಯಾಗಿ ವಿಚಾರಣೆ ನಡೀತು ಅನ್ನೋದಾಗಿ ಕಮಲ್ ಹಾಸನ್ ಅವರಿಗೆ ಅಕ್ಷರಶಃ ಶಾಕ್ ಆಗುವಂತೆಯೇ ಕೋರ್ಟ್ ಇವತ್ತು ಪ್ರಶ್ನೆ ಮಾಡಿದೆ. ಜೊತೆಲಿ ಎಲ್ಲ ರೀತಿಯಾದಂತಹ ಪ್ರಶ್ನೆ ಆದ್ಮೇಲೆ ನ್ಯಾಯಮೂರ್ತಿಗಳಾದಂತಹ ನಾಗಪ್ರಸನ್ನ ಅವರು ವಿಚಾರಣೆಯನ್ನ ನಡೆಸಿ ಪ್ರಕರಣವನ್ನ ಜೂನ್ ಇಪ್ಪತ್ತಕ್ಕೆ ಮುಂದೂಡಿಕೆಯನ್ನ ಮಾಡಿದ್ರು. ಅಂದ್ರೆ ಕಮಲ್ ಹಾಸನ್ ಅವರು ಇಷ್ಟೆಲ್ಲ ಆ, ಪ್ರಕರಣ ಆಗೋದಕ್ಕೆ ಕಾರಣ ಅವ್ರು ಕೊಟ್ಟಿರುವಂತಹ ಹೇಳಿಕೆ. ಥಗ್ ಲೈಫ್ ಸಿನಿಮಾದ ಕಾರ್ಯಕ್ರಮವೊಂದರಲ್ಲಿ ರಿಲೀಸ್ಗೂ ಮುನ್ನವೇ ಆಡಿದಂಥ ಮಾತು, ತಮಿಳಿನಿಂದ ಕನ್ನಡ ಹುಟ್ಟಿತ್ತು ಅನ್ನೋದಾಗಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಅಲ್ಲಿಂದ ಅವರು ಕ್ಷಮೆ ಕೇಳಬೇಕೆನ್ನೋದಾಗಿ ಆಕ್ರೋಶ ಕೂಡ ಹೆಚ್ಚಾಗಿತ್ತು.